Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಅಂತ ಕೇಳ್ತಾ, ಎಲ್ಲರೂ ಕೂಡ ಆರೋಗ್ಯವಾಗಿದ್ದೀರಾ? ಈ ಹೊಸ ವರ್ಷ ನಿಮ್ಮೆಲ್ಲರಿಗೂ ಹರುಷ ತರಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತೀನಿ. 30-12-2025ನೇ ದಿನದ ವಿಡಿಯೋ ಇದು. ಕೊನೆಯ ವರ್ಷದ ಕೊನೆಯ ವಿಡಿಯೋ ಅನ್ನ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ಇದು ಶ್ರೀ ವೆಂಕಟೇಶ್ವರ ದೇವರ ದೇವಾಲಯದಲ್ಲಿ ನಡೆದಂತಹ ವೈಕುಂಠ ಏಕಾದಶಿಯ ಪೂಜೆ. ಬೆಳಗ್ಗೆ 6:30ಕ್ಕೆ ಇಲ್ಲಿ ಗೋಪೂಜೆ ನಡೀತು. 7 ಗಂಟೆಗೆ ಗಣಪತಿ ಹೋಮ, ಹಾಗೆ 8ಕ್ಕೆ ಪೂರ್ಣಾಹುತಿ, 8:30ಕ್ಕೆ ಪಂಚಾಮೃತದ ಅಭಿಷೇಕ, 8:45ಕ್ಕೆ ಅಷ್ಟೋತ್ತರ ನಾಮಾವಳಿ, ಹಾಗೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಕೂಡ ತುಂಬಾ ವಿಜೃಂಭಣೆಯಿಂದ ನಡೀತು ಅಂತ ಹೇಳಿ. ಸಂಜೆ 5:30ರಿಂದ ವಿಷ್ಣು ಸಹಸ್ರನಾಮ, 6:30ಗೆ ಭಜನೆ ಕಾರ್ಯಕ್ರಮ, 7:15 ಅಂದರೆ 7:15ಕ್ಕೆ ಮಹಾಪೂಜೆ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಎಲ್ಲ ಕೂಡ ವಿಜೃಂಭಣೆಯಿಂದ ನಡೀತು. ತುಂಬಾನೇ ಅದ್ಭುತವಾಗಿ ಪೂಜೆ ನೆರವೇರಿಸಲಾಯಿತು. ಹಾಗೆ ಇಲ್ಲಿ ಅರಳಿ ಮರ ಕೂಡ ಇದೆ. ಧನುರ್ಮಾಸ ಮಾಡೋರೆಲ್ಲರೂ ಕೂಡ ಇಲ್ಲಿ ಒಂದು ಅರಳಿ ಮರ ಸುತ್ತಿ ಬೆಳಗ್ಗೆನೆ ದೇವರಿಗೆ ದೀಪ ಹಚ್ಚಿ ತುಳಸಿ ಕಟ್ಟೆ ಅರಳಿ ಮರವನ್ನೆಲ್ಲ ಸುತ್ತಿಕೊಂಡು ಹೋಗೋದು ಕೂಡ ಪ್ರತೀತಿ ಅಂತ ಹೇಳ್ಬೋದು. ತುಂಬಾನೇ ಖುಷಿ ಆಯ್ತು ಇದನ್ನೆಲ್ಲ ನೋಡಿ. ತುಂಬಾನೇ ಚೆನ್ನಾಗಿ ಪೂಜೆ ನೆರವೇರ್ತು ಈ ದಿನ ಅಂತ ಹೇಳ್ಬೋದು. ನೋಡಿ, ಹೋಮ ಕೂಡ ನಡೀತಾ ಇದೆ. ದೇವಾಲಯ ಹಾಗೆ ದೇವರ ಗುಡಿಯಲ್ಲಿ ಕೂಡ ವಿಶೇಷವಾದ ದೇವರ ಅಲಂಕಾರ ಕೂಡ ಮಾಡಲಾಗಿತ್ತು. ತುಂಬಾನೇ ಅದ್ಭುತವಾದ ಅಲಂಕಾರ, ನೋಡೋಕೆ ಎರಡು ಕಣ್ಣು ಸಾಲಲ್ಲ. ಇದನ್ನು ಮುಗಿಸ್ಕೊಂಡು ಸಂಜೆಗೆ ನಾವು ಹೊರಟಿದ್ದು ಶ್ರೀರಾಮ ಮಂದಿರಕ್ಕೆ. ವೈಕುಂಠ ಏಕಾದಶಿಯ ವಿಶೇಷವಾಗಿ ತೊಟ್ಟಿಲನ್ನೆಲ್ಲ ರೆಡಿ ಮಾಡಿ ದೇವರನ್ನ ತೊಟ್ಟಿಲಲ್ಲಿ ತೂಗಿ ಪೂಜೆಯನ್ನ ಸಲ್ಲಿಸಿ ಆರಾಧನೆಯನ್ನ ಮಾಡಲಾಗಿತ್ತು. ಇಲ್ಲಿ ಕೂಡ ಸತ್ಸಂಗವನ್ನ ನಡೆಸಲಾಗಿತ್ತು. ಭಜನಾ ಕಾರ್ಯಕ್ರಮವಂತೂ ವಿಶೇಷವಾಗಿತ್ತು ಶ್ರೀರಾಮ ಮಂದಿರದಲ್ಲಿ ಕೂಡ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಆಗಿದೆ ಅಂತ. ವೈಕುಂಠ ಏಕಾದಶಿಯ ಆಚರಣೆಯ ವಿಶೇಷತೆ ವಿಷ್ಣುವಿನ ಆರಾಧನೆ, ಉಪವಾಸ, ಜಾಗರಣೆ ಮತ್ತು ವೈಕುಂಠ ದ್ವಾರದ ಮೂಲಕ ಮೋಕ್ಷವನ್ನ ಪಡೆಯುವುದು ಅನ್ನೋದು ನಂಬಿಕೆಯಾಗಿದೆ. ಈ ದಿನದಂದು ಭಕ್ತರು ವಿಷ್ಣು ಸಹಸ್ರನಾಮವನ್ನ ಪಠನೆ ಮಾಡ್ತಾರೆ, ತುಳಸಿ ಅರ್ಪಿಸ್ತಾರೆ ದೇವರಿಗೆ. ದಾನ ಧರ್ಮ, ವಿಷ್ಣು ದೇವಾಲಯಗಳಲ್ಲಿ ವಿಶೇಷವಾದ ಪೂಜೆಗಳಲ್ಲಿ ಭಾಗವಹಿಸ್ತಾರೆ. ಆ ಆಚರಣೆಗಳಿಂದ ಜನ್ಮ ಮರಣಗಳ ಚಕ್ರದಿಂದ ಮುಕ್ತಿ ಸಿಗುತ್ತೆ ಎನ್ನುವುದು ಕೂಡ ಒಂದು ನಂಬಿಕೆ. ದಾನ, ಸೇವೆ, ಬಡವರಿಗೆ ಬಟ್ಟೆ ಹಂಚುವುದು, ಹಣದ ಸಹಾಯ ಮಾಡುವುದು, ದೇವಸ್ಥಾನಗಳಲ್ಲಿ ಪೂಜೆ ಸೇವೆ ಸಲ್ಲಿಸುವುದು ಏಳೇಳು ಜನ್ಮಗಳ ಪಾಪಗಳನ್ನ ಕಳೆದುಕೊಳ್ಳುವಂಥ ಪುಣ್ಯದ ಕೆಲಸ ಅಂತ ಹೇಳ್ಬೋದು. ಎಷ್ಟೇ ಅಲ್ಲ, ವೈಕುಂಠ ಏಕಾದಶಿಗೆ ಹಿನ್ನೆಲೆ ಕೂಡ ಇದೆ, ಅದರ ಕತೆ ಕೂಡ ಇದೆ. ಮುರ ರಾಕ್ಷಸನ ವಧೆ. ವಿಷ್ಣುವಿನ ದೇಹದಿಂದ ಉದ್ಭವಿಸಿದ ಶಕ್ತಿಯೊಂದು ಮುರ ಎಂಬ ರಾಕ್ಷಸನನ್ನ ವಧಿಸಿತು. ಆ ಶಕ್ತಿಗೆ ವಿಷ್ಣು ವರ ನೀಡಿ ಏಕಾದಶಿ ಎಂದು ಹೆಸರಿಟ್ಟಿದ್ದಂತೆ ಅನ್ನೋದು ನಂಬಿಕೆ. ಈ ದಿನ ಸಾಗರ ಮಂಥನದಿಂದ ನಡೆದು ಅಮೃತ ಹೊರಬಂದ ಗಳಿಗೆ ಶುಭ ದಿನ, ಅಮೃತ ಹೊರಗಡೆ ಬಂದಂತಹ ಶುಭ ದಿನ ಅನ್ನೋದು ಕೂಡ ಒಂದು ನಂಬಿಕೆ ಆಗಿದೆ. ತುಂಬಾನೇ ಅದ್ಭುತವಾಗಿ ಭಜನಾ ಕಾರ್ಯಕ್ರಮ, ಸತ್ಸಂಗ ತುಂಬಾನೇ ಚೆನ್ನಾಗಿ ನಡೀತು. ಇದು 9ನೇ ವರ್ಷದ ಏಕಾದಶಿ ಆಚರಣೆ ಅಂತ ಹೇಳ್ಬೋದು. ಶ್ರೀರಾಮ ಮಂದಿರದಲ್ಲಿ ತುಂಬಾನೇ ಅದ್ಭುತವಾಗಿತ್ತು ಅಂತ ಹೇಳ್ಬೋದು. ಇಲ್ಲಿ ಯಾವುದೇ ರೀತಿಯ ಭಜನೆಯನ್ನ ನಾನು ಪ್ಲೇ ಮಾಡಿಲ್ಲ, ಯಾಕಂದ್ರೆ ಮ್ಯೂಸಿಕ್ ಹಾಕೋ ಹಾಗಿರಲ್ಲ, ಕಾಪಿರೈಟ್ ಇಶ್ಯೂಸ್ ಆಗೋದು ಬೇಡ ಅನ್ನೋ ಕಾರಣದಿಂದ ನಾನು ಅವರು ಪ್ಲೇ ಮಾಡಿರುವಂಥ ಯಾವ ಮ್ಯೂಸಿಕನ್ನು ಹಾಕಿರೋದಿಲ್ಲ. ನಮ್ಮೂರು ಚಿಕ್ಕದಾದರೂ ತುಂಬ ಅದ್ಭುತವಾಗಿ ಪೂಜೆಗಳು, ಕಾರ್ಯಕ್ರಮಗಳು ನೆರವೇರುತ್ತೆ ಅನ್ನೋದು ಒಂದು ಖುಷಿಯ ವಿಚಾರ ಅಂತ ಹೇಳ್ಬೋದು. ಕೆಲವೊಮ್ಮೆ ಕೆಲವೊಂದು ವಿಚಾರಗಳು ತಿಳಿದೇ ಇರೋದಿಲ್ಲ, ಎಲ್ಲರೂ ಮನೆ ಒಳಗಡೆನೆ ಆಗ್ಬಿಟ್ಟಿರ್ತೀವಿ. ಹೊರ ಮನೆಯಿಂದ ಆಚೆ ಬಂದಾಗಲೇ ಗೊತ್ತಾಗೋದು ಎಲ್ಲ ಥರದ ಪೂಜೆ ಕಾರ್ಯಕ್ರಮಗಳು ನಮ್ಮೂರಲ್ಲಿ ಕೂಡ ನಡೆಯುತ್ತೆ ಅಂತ. ಇದೆಲ್ಲ ನೋಡೋದಕ್ಕೆ ನಮಗೂ ತುಂಬ ಖುಷಿಯಾಗುತ್ತೆ. ನಮ್ಮೂರು ಚಿಕ್ಕದಿರ್ಬೋದು, ಆದರೆ ಎಲ್ಲನೂ ಅಚ್ಚುಕಟ್ಟಾಗಿ ಪೂಜೆ ಕಾರ್ಯಕ್ರಮಗಳು ಪ್ರತಿಯೊಂದು ತುಂಬಾನೇ ಅದ್ಭುತವಾಗಿ ನಡೆಯುತ್ತೆ. ಇದೆಲ್ಲ ನೋಡೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ ಎಲ್ಲರೂ ಹಾಡ್ತಾ ಭಜನೆ ಮಾಡ್ತಾ ಅವರ ಮೈ ಮರೆತು ಭಜನೆಯಲ್ಲಿ ಪಾಲ್ಗೊಂಡಿದ್ರು ಅಂತ ಹೇಳ್ಬೋದು. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನನ್ನು ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ವಿಡಿಯೋನ ಸ್ವಲ್ಪ ತಡವಾಗಿ ಹಾಕಿದ್ದಕ್ಕೆ ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತಾ ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೀನಿ. ರಾಮ ಮಂದಿರದಲ್ಲಿ ಕೂಡ ಭಜನಾ ಕಾರ್ಯಕ್ರಮ ಎಲ್ಲ ಮುಗಿದ ನಂತರ ಪ್ರಸಾದ ವಿನಿಯೋಗ ಕೂಡ ನಡೀತು. ಈ ಭಜನಾ ಕಾರ್ಯಕ್ರಮಗಳು ನೋಡ್ತಾ ನೋಡ್ತಾ ಆಲ್ಮೋಸ್ಟ್ 9 ಗಂಟೆನೇ ಕಳೀತು ಅನ್ಬೋದು. ಅಷ್ಟು ಎಲ್ಲರೂ ದೇವರ ಪೂಜೆಯಲ್ಲಿ, ಸೇವೆಯಲ್ಲಿ, ಧ್ಯಾನದಲ್ಲಿ ಮಗ್ನನಾಗಿದ್ರು, ಭಜನೆಯಲ್ಲಿ ಮಗ್ನರಾಗಿದ್ರು ಅಂತ ಹೇಳ್ಬೋದು. ತುಂಬಾನೇ ಜನ ಸೇರಿದ್ರು, ಸಿಕ್ಕಾಪಟ್ಟೆ ಖುಷಿ ಆಯಿತು ಇದನ್ನೆಲ್ಲ ನೋಡಿ. ನೀವೇ ನೋಡ್ತಿರ್ಬೋದು ವಿಡಿಯೋದಲ್ಲಿ ಎಷ್ಟೊಂದು ಜನ ಸಾಗರನೇ ಸೇರಿದೆ ಅಂತ. ಎಲ್ಲರೂ ಕೂಡ ಆರಾಮಾಗಿ ಕೂತ್ಕೊಂಡು ದೇವರಿಗೆ ಧ್ಯಾನ ಭಜನೆಗಳನ್ನು ಮಾಡಿಕೊಂಡು ಅವರ ಒಳ್ಳೆಯ ಸಮಯವನ್ನು ಕಳೆದ್ರು ಅಂತ ಹೇಳ್ಬೋದು. ವೈಕುಂಠ ಏಕಾದಶಿಯ ದಿನ ಎಲ್ಲರಿಗೂ ಖುಷಿ ಖುಷಿಯಾಗಿ ಉಪವಾಸ ಇರುವಂಥವರು ಸಂಜೆಯ ವೇಳೆಗೆ ಉಪವಾಸವನ್ನು ಮುರಿದು ಉಪ್ಪಿಟ್ಟು, ಕೇಸರಿ ಭಾತು ಹಾಗೆ ಲಡ್ಡು ಪ್ರಸಾದವನ್ನು ಸ್ವೀಕರಿಸಿದ್ರು ಅಂತ ಕೂಡ ಹೇಳ್ಬೋದು. ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಮತ್ತೊಮ್ಮೆ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋನ ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತೀರಿ. Thanks for watching. ಸಂಪೂರ್ಣವಾಗಿ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.